ಜೂನ್ 27ರಂದು ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಇಂಗಳಗಿ ಗ್ರಾಮದಲ್ಲಿ ಗೋರಕ್ಷಕರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದವರನ್ನು ತಕ್ಷಣವೇ ಬಂಧಿಸಬೇಕೆಂದು ಶ್ರೀರಾಮ್ ಸೇನಾ ಕರ್ನಾಟಕ ವತಿಯಿಂದ ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಕಲಬುರಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಡೆದ ಪ್ರತಿಭಟನೆ ಉದ್ದೇಶಿಸಿ ಶ್ರೀರಾಮ್ ಸೇನಾ ಕರ್ನಾಟಕ ರಾಜ್ಯದ ರಾಜ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ಬೆಳಗಾವಿ ಜಿಲ್ಲಾ ಹುಕ್ಕೇರಿ ತಾಲೂಕು ಇಂಗಳಿ ಗ್ರಾಮದಲ್ಲಿ ಗೋರಕ್ಷಣೆಗೆ ಹೋದ 4 ಗೋ ಭಕ್ತರನ್ನು ಗ್ರಾಮಸ್ಥರು ತೆಂಗಿನ ಮರಕ್ಕೆ ಕಟ್ಟಿಹಾಕಿ ಅಮಾನುಷವಾಗಿ ಹೊಡೆದು ಕೊಲೆ ಮಾಡಲು ಪ್ರಯತ್ನಿಸಿದ್ದು ನಾಗರಿಕ ಸಮಾಜ ತಲೆ ತಗ್ಗಿಸುವಂತೆ ಹೇಯ ಕೃತ್ಯವಾಗಿದೆ. ತಕ್ಷಣವೇ ಹಲ್ಲೆ ಮಾಡಿದವರನ್ನು ಬಂಧಿಸಿ ಉಗ್ರ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ನೀಚರಿಗೆ, ಗೋ ರಕ್ಷಕರ ಮೇಲೆ ದಾಳಿ ಮಾಡಿದಂತ ಜಿಹಾದಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಮೊನ್ನೆ 27ನೇ ತಾರೀಕಿಗೆ ಬೆಳಗಾಂ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಇಂಗ್ಳಿ ಅನ್ನುವಂಥ ಗ್ರಾಮದಲ್ಲಿ ಶ್ರೀರಾಮ ಸೇನೆಯ 5 ಜನ ಗೋರಕ್ಷಕರ ಮೇಲೆ ಆ ಗ್ರಾಮದಲ್ಲಿರುವಂಥ ಮುಸ್ಲಿಂ ಜಿಹಾದಿಗಳು ಮಾರಣಾಂತಿಕವಾಗಿರ್ತಕ್ಕಂಥ ಹಲ್ಲೆಗಳನ್ನು ಮಾಡಿದ್ದಾರೆ. ಗೋರಕ್ಷಣೆಗೆ ಹೋದಂಥವ್ರು ಗೋವುಗಳನ್ನು ಕಳವು ಮಾಡಿಕೊಂಡು ತಗೊಂಡು ಹೋಗ್ತಾ ಇರುವಂಥ ಆ ಗೋ ಹಂತಕರನ್ನು ಬೆನ್ನಟ್ಟಿ ಹೋದಾಗ ಷಡ್ಯಂತ್ರದಿಂದ ಆ ಕಾರ್ಯಕರ್ತರನ್ನ ಕೂಡಾಕಿ ಅಮಾನುಷವಾಗಿ ಹಲ್ಲೆ ಮಾಡಿದಂಥ ಘಟನೆ ನಿಜವಾಗಿಯೂ ಇಡೀ ನಾಗರಿಕ ಸಮಾಜಕ್ಕೆ ನಾಚಿಕೆ ತರುವಂಥ ಸಂಗತಿ. ಈ ಕರ್ನಾಟಕದೊಳಗೆ ಅಂಬೇಡ್ಕರ್ ಅವರ ಸಂವಿಧಾನ ನಡೆಯುತ್ತೋ ಅಥವಾ ತಾಲಿಬಾನ್ ಸರ್ಕಾರ ಇದೆಯೋ ಅನ್ನುವಂಥ ಪರಿಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ ಅನ್ನೋದಕ್ಕೆ ಅದು ಜೀವಂತ ಸಾಕ್ಷಿ. ಅದು 60-70 ಜನ ಸೇರಿಕೊಂಡು ಆ ಮರಕ್ಕೆ ಕಟ್ಟಿ ಹಾಕಿ ಹೊಡಿತಾರೆ ಅಂತಂದ್ರೆ ಯಾವ ಮಟ್ಟದ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿದೆ. ವಿಶೇಷವಾಗಿ ಮುಸ್ಲಿಂ ಗುಂಡಾಗಳಿಗೆ ಯಾವಾಗಲಿಂದ ಈ ಕಾಂಗ್ರೆಸ್ ಸರ್ಕಾರ ಬಂದಿದೆ, ಅವ್ರಿಗೊಂದು ರೀತಿ ಧೈರ್ಯ ಬಂದಿದೆ, ನಮ್ಮದೇ ಸರ್ಕಾರ ಅನ್ನುವಂಥ ರೀತಿಯೊಳಗೆ ಇವತ್ತು ಅವರು ಮೆರಿತಾ ಇದ್ದಾರೆ. ಅದಕ್ಕೆ ಶ್ರೀರಾಮ ಸೇನೆ ಇವತ್ತು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಜುಲೈ 3ನೇ ತಾರೀಕಿಗೆ ಇಂಗಳಿ ಚಲೋ ಅನ್ನುವಂಥ ಕರೆಯನ್ನು ಕೊಟ್ಟಿದ್ದೀವಿ. ಅವತ್ತಿನ ದಿವಸ ಆ ಇಂಗಳಿ ಗ್ರಾಮದೊಳಗೆ ನಿಮಗೆ ಎಷ್ಟು ಲಾಠಿಗಳಿದ್ದಾವೆ, ಬಡಿಗೆಗಳಿದ್ದಾವೆ, ಹಗ್ಗ ಇದೆ, ಮರ ಇದೆ, ಎಲ್ಲ ರೆಡಿ ಇಟ್ಕೊಳ್ಳಿ. ಬರ್ತೀವಿ ಗೋರಕ್ಷಕರು, ಬರ್ತೀವಿ ಹಿಂದೂ ಕಾರ್ಯಕರ್ತರು, ಒಂದ್ಸಲ ನಿಮ್ದು ತಾಕತ್ತೇನಿದೆ, ನಮ್ದೇನು ತಾಕತ್ತಿದೆ ಒಂದ್ಸಲ ಪ್ರದರ್ಶನ ಆಗಲಿ. ಈ ರೀತಿಯ ಹುಡುಗಾಟಿಕೆ ಮಾಡ್ತಾರೆ, ಕಾನೂನು ಕೈ ತೋಳ್ತಾರೆ, ಕಾರ್ಯಕರ್ತರಿಗೆ ಹಲ್ಲೆ ಮಾಡ್ತಾರೆ. ಇದನ್ನು ಸಹಿಸಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ರಾಜ್ಯ ಸರ್ಕಾರಕ್ಕೆ ನಾಚಿಕೆ ಮಾನ ಮರ್ಯಾದೆ, ಗೃಹ ಮಂತ್ರಿಗಳೇ, ನಿಮಗೇನಾದರೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ತಕ್ಷಣದೊಳಗೆ 24 ಗಂಟೆಯೊಳಗೆ ಅವರನ್ನೆಲ್ಲ ಒದ್ದೊಳಗೆ ಹಾಕಬೇಕು. ಇಲ್ಲ ಅಂದ್ರೆ ನಾವು ಮುಂದಿನ ಕ್ರಮ ತಗೊಳ್ಬೇಕಾಗಿರುವಂಥ ಎಚ್ಚರಿಕೆಯನ್ನು ಈ ಮುಖಾಂತರವಾಗಿ ಕೊಡ್ತಾ ಇದ್ದೀವಿ. ಗಂಗಾಧರ್ ಕುಲಕರ್ಣಿ, ಶ್ರೀರಾಮ ಸೇನೆ ರಾಜ್ಯ ಅಧ್ಯಕ್ಷ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.